ಇದಪ್ಪ ಆಟ ಅಂದ್ರೆ. ಯಾಕಂದ್ರೆ ರಕ್ಷಿತಾ ಮತ್ತೆ ವಾಪಸ್ ಬಿಗ್ ಬಾಸಿಗೆ ಬಂದಾಳು. ಆದ್ರೆ ಮೊದಲಿನಂಗಿಲ್ಲ. ಈ ಬಾರಿ ಬೇರೆ ಒಂದು ಸ್ಟ್ರಾಟಜಿಯೊಂದಿಗೆ, ಬೇರೆ ಒಂದು ಹುಮ್ಮಸ್ಸಿನೊಂದಿಗೆ ಬಂದಾಳ ಅಂತ ಅನಿಸ್ತತಿ. ಯಾಕಂದ್ರೆ ಆಕೆ ಮಾತಾಡೋ ಮಾತು ಎಲ್ಲವೂ ಸಂಪೂರ್ಣ ಚೇಂಜ್ ಆಗೈತಿ. ಆಕೆ ಇನ್ನು ಒಳಗಡೆ ಹೋದ್ರೆ ಇನ್ನು ಆಕೆ ಆಡ್ತಕ್ಕಂಥ ಆಟನ ಬೇರೆ ಅಂತ ಅನಿಸ್ತತಿ. ಇವತ್ತಿನ ಸಂಚಿಕೆ ಒಳಗೆ ಏನಾದ್ರು ತೋರಿಸ್ಬೋದು, ಬಹಳ ವ್ಯತ್ಯಾಸ ಐತೆ ಆಕೆ ಹಾವಭಾವದೊಳಗೆ, ಮಾತಾಡೋದ್ರೊಳಗೆ. ಇನ್ನು ಆಕೆ ಬಹಳಷ್ಟು ಫೈರ್ ಆಗಿ ಆಡ್ತಾಳ ಅಂತ ಹೇಳಿ ಅನಿಸ್ತತಿ. ಮುಗ್ಧ ರಕ್ಷಿತಾ ಹೋಗಿ ಬಹಳಷ್ಟು ಕೊಟ್ಟೆ ಕೊಡ್ತಕ್ಕಂಥ ರಕ್ಷಿತಾ ಆಗಿ ವಾಪಸ್ ಬಂದಾಳ ಅಂತ ಹೇಳಿ ಅನಿಸ್ತತಿ. ಯಾಕಂದ್ರೆ ಕಿಚ್ಚ ಸುದೀಪ್ ಅವ್ರ ಜೊತೆಗೆ ಮಾತಾಡೋದು ನೋಡಿದ್ರೆ ಆಕಿ ಬಹಳಷ್ಟು ಪ್ರಿಪೇರ್ ಆಗಿ ವಾಪಸ್ ಈ ಒಂದು ಬಿಗ್ ಬಾಸಿಗೆ ಬಂದಾಳ ಅಂತ ಅನಿಸ್ತತಿ. ಎಲ್ಲರಿಗೆ ಕೊಟ್ಲೆ ಕೊಡೋದನ್ಕರ ಗ್ಯಾರಂಟಿ ಅಂತೇಳಿ ಒಂದು ನನ್ನ ವೈಯಕ್ತಿಕ ಒಂದು ಅಭಿಪ್ರಾಯ. ನೋಡೋಣ ಏನು ಹೆಂಗೆ ಆಡ್ತಾಳೆ ಏನು ಅಂತೇಳಿ. ಮುಗ್ಧವಾಗಿರ್ತಕ್ಕಂಥ ಆಕೆ ಹಾವಭಾವ ಏನೈತಿಲ್ಲ ಮೊದ್ಲ, ಈಗ ಸಂಪೂರ್ಣವಾಗಿ ಬದಲಾವಣೆ ಆಗೈತಿ. ನೋಡೋಣ, ಯಾರ್ಯಾರು ನೀವು ರಕ್ಷಿತಾನ ಸಪೋರ್ಟ್ ಮಾಡ್ತಿರಲ್ಲ ಅವರೆಲ್ಲರೂ ಕೂಡ ಕಮೆಂಟ್ ಬಾಕ್ಸ್ ಕಮೆಂಟ್ ಹಾಕ್ರಿ. ಅದೇ ರೀತಿಯಾಗಿ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ನಿಮ್ಮ ಈ ಪ್ರೋತ್ಸಾಹವನ್ನು ಇದೇ ರೀತಿ ಮುಂದುವರಿಸ್ರಿ. ನಾನು ಕೂಡ ಇದೇ ರೀತಿ ಹೊಸ ಹೊಸ ಒಂದು ಅಪ್ಡೇಟ್ಗಳನ್ನು ಕೊಡ್ತಾ ಇರ್ತೇನೆ. ಎರಡನೇ ಸರ್ತಿ ಏನಕ್ಕೆ ರಕ್ಷಿತಾ ಬಿಗ್ ಬಾಸ್ ಬರತ್ತಾಳ ವಾಪಸ್ ಇವತ್ತಿನ ಸಂಚಿಕೆ ಒಳಗೆ ಆಕಿ ಮಾತಾಡೋ ಮಾತು ಕೇಳಿದ್ರೆ ಪ್ರತಿಯೊಬ್ಬರು ಕೂಡ ದಂಗ ಹೋಗೋದು ಗ್ಯಾರಂಟಿ. ಈಕಿನೇ ಏನು ಮೊದಲಿರ್ತಕ್ಕಂಥ ರಕ್ಷಿತಾ, ಈಗ ಇರ್ತಕ್ಕಂಥ ರಕ್ಷಿತಾ, ಈ ಎರಡು ನೋಡಿದ್ರೆ ಬಹಳಷ್ಟು ವ್ಯತ್ಯಾಸ ಅಷ್ಟ ಅಲ್ಲ, ಆಕಿ ಆಡೋ ಆಟನ ಒಂದು ಬೇರೆನ ಚಿಂದಿ ಐತೆ ತಳಿ ಅನಿಸ್ತತಿ ನಿಮ್ಮ ಮ್ಯಾಲ. ಆ ಒಂದು ಕ್ಲಿಪ್ ನೋಡಿದ್ರೆ ನಮ್ಗೆ ಈಕಿ ಹಳೆ ರಕ್ಷಿತಾನಂತೇಳಿ ನಂಬಕ್ ಆಗ್ಲಿಲ್ಲ. ಆ ರೀತಿ ಬದಲಾವಣೆಯೊಂದಿಗೆ ವಾಪಸ್ ಬಿಗ್ ಬಾಸಿಗೆ ಬಂದಳು. ಮತ್ತೆ ಇನ್ನು ಎರಡನೇ ಸರ್ತಿ ಬಂದಳತ್ತಂದ್ರೆ ಅದು ಮೊದಲನೇದಾಗಿ ಕೇವಲ 1 ಗಂಟೆ ಅಥವಾ ಒಂದು ದಿನ ಇರ್ಬೋದು. ಆದ್ರೆ ಇನ್ನು ಆಕೆ ಆಡ್ತಕ್ಕಂಥ ಆಟ ಹೆಂಗಿರ್ತದೆ ಕಾದ್ ನೋಡ್ಬೇಕಾಗೈತಿ. ನೋಡೋಣ ಯಾವ ರೀತಿ ಆಡ್ತಾಳ ಅಂತೇಳಿ. ಇವಾಗ ಈ ಒಂದು ಬಿಗ್ ಬಾಸ್ ಕಳೆ ಬಂತು ಅಂತೇಳಿ ಅನ್ಸತಿ. ಯಾಕಂದ್ರೆ ಆಕಿ ಈ ಬಾರಿ ಮಾತಾಡೋ ಮಾತ ಬಹಳಷ್ಟು ಗಾಂಭೀರ್ಯದಿಂದ ಕೂಡೈತಿ. ಮತ್ತು ಅವ್ರಿಗೆಲ್ಲ ಕೊಟ್ಲೆ ಕೊಡ್ತೀನಿ ಅಂತೇಳಿ ಇವತ್ತಿನ ಒಂದು ಸಂಚಿಕೆ ಒಳಗೆ ಹೇಳಿದ್ದ ವಿಡಿಯೋ ಐತಿ. ನೋಡೋಣ ಯಾವ ರೀತಿ ಕೊಟ್ಲೆ ಕೊಡ್ತಾಳು, ಯಾವ ರೀತಿ ಸ್ಟ್ರಾಟಜಿಯೊಂದಿಗೆ ಬಂದಾಳ ಅಂತೇಳಿ ಗೊತ್ತಾಕತಿ. ಅದೇ ರೀತಿ ಮುಂದೊಂದು ಕ್ಲಿಪ್ ಐತಿ, ಅದನ್ನ ಕೇಳ್ರಿ ಗೊತ್ತಾಕತಿ ಆಕಿ ಯಾವ ರೀತಿ ಮಾತಾಡಲ್ಲ ಅಂತೇಳಿ. ಆಕೆ ಮಾತುಗಳನ್ನು ಕೇಳಿದ್ರೆ ಇಡೀ ಸಂಪೂರ್ಣವಾಗಿ ಆಕಿ ಹಾವಭಾವ ಎಲ್ಲವೂ ಅರ್ಥ ಆಗತ್ತೆ. ಕೇಳ್ರಿ ಈಗ ಆಕಿ ಮಾತಾಡ್ತಕ್ಕಂಥ ಮಾತುಗಳನ್ನು. ನಾ ಯಾವ ರೀತಿ ಆಡ್ತನೋ ಹೆಂಗೆ ಆಡ್ತನೋ ಅನ್ನೋದನ್ನ ಮತ್ತೆ ವಾಪಸ್ ಆಕೆಗೆ ಏನು ಸಮಾಧಾನ ಮಾಡಿದ್ರಲ್ಲ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗುವಾಗ, ಆ ಒಂದು ರೀಸನ್ ಕೂಡ ಹೊರ ಹಾಕಕ್ಕೆ ಏನು ರೀಸನ್ ಐತೆ ಅನ್ನೋದು ಕೂಡ ವಾಪಸ್ ಕೇಳ್ತನಂತೇಳಿ ಬಹಳಷ್ಟು ಗಟ್ಟಿಯಾಗಿ ಹೇಳಲು. ನೋಡೋಣ ಅದನ್ನೆಲ್ಲ. ಇಷ್ಟು ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತೀನಿ ಇಲ್ಲಿಗೆ. ಧನ್ಯವಾದಗಳು.
ಕವರ್ ನೋಡಿ ಜಡ್ಜ್ ಮಾಡಿದ್ರು. ಮೇ ಬಿ ನನಗೆ ಯೋಗ್ಯ ಉಂಟು.
Wish you all the best.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆಗೆ.